ಆಚಾರ್ಯ ಚಾಣಕ್ಯ ಕಾದಂಬರಿಯ ಮುಂದುವರೆದ ಭಾಗ, ಎರಡನೇ ಅಧ್ಯಾಯ, ಅನ್ನ ಸತ್ರದ ಬಾಗಿಲಲ್ಲಿ. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತಾರನೇ ವರ್ಷದ ಹೇಮಂತ ಋತುವಿನಲ್ಲೊಂದು ಶುಭ ಪ್ರಾತಃ ಕಾಲ. ಮಗಧ ರಾಜ್ಯದ ಕೇಂದ್ರವಾದ ಪಾಟಲಿಪುತ್ರದಲ್ಲಿ ಮಾತ್ರ ಅದು ವಿಧಿಬಲದಿಂದ ಅಶುಭವೆನಿಸಿತ್ತು. ನವನಂದರ ಸೊಕ್ಕಿನ ಆಡಳಿತ ಕಾಲ ಅದು. ಅವರ ಪೂರ್ವಜರ ಕಾಲದಿಂದ ಊರಿನ ರಾಜಾಶ್ರಯದ ಅನ್ನಶಾಲೆಯಲ್ಲಿ ದಿನಾ ಸಾವಿರಾರು ಬ್ರಾಹ್ಮಣರಿಗೆ ಮಧ್ಯಾಹ್ನಕ್ಕೆ ಅನ್ನಸಂತರ್ಪಣೆ ನಡೆಯುತ್ತಿತ್ತು. ಲೋಭಿಗಳಾದ ನಂದರು ಅದನ್ನಿನ್ನು ನಿಲ್ಲಿಸಲು ಅಪ್ಪಣೆ ಮಾಡಿರಲಿಲ್ಲ. ಕಾಲ ಕಾಯುತ್ತಿದ್ದರು. ಕಾಲ ಬೇರೆ ರೀತಿಯಲ್ಲಿ ಬಂದೊದಗಿತು. ಅರಮನೆಯಲ್ಲಿ ಬೌದ್ಧರ, ಜೈನರ ಪ್ರಭಾವ ಹೆಚ್ಚಿದ್ದು ಈ ಬ್ರಾಹ್ಮಣರಿಗೇನು ಕೊಂಬು ಎಂಬ ವಾದ ಹೆಚ್ಚಿ ಅನ್ನಶಾಲೆ ಇನ್ನೇನು ಮುಚ್ಚುವುದರಲ್ಲಿತ್ತು. ಬ್ರಾಹ್ಮಣರಿಗೆ ನಿತ್ಯಾವಮಾನ ನಡೆದಿತ್ತು. ಗತಿಗೆಟ್ಟ ವಿದ್ವಾನ್ ಬ್ರಾಹ್ಮಣರು ಸಹಿಸಿ ಎಂದಿನಂತೆ ಉಣ್ಣುತ್ತಾ ತಮ್ಮ ವಿದ್ಯಾರ್ಜನೆ, ವಿದ್ಯಾಪೋಷಣೆ, ಪಾಠ ಪ್ರವಚನಗಳನ್ನು ನಡೆಸಿದ್ದರು. ಹಿರಿಯ ದೊರೆ ಮಹಾನಂದಿ ತೀರಿಕೊಂಡಿದ್ದ ಎಂದೇ ಸಾಮಾನ್ಯರು ನಂಬಿದ್ದರು. ಅವನು ಕೊಲೆಯಾಗಿದ್ದನ್ನು ಬಹುಜನ ಅರಿಯರು. ದೊರೆಗೆ ಸುನಂದಾದೇವಿ ಎಂಬ ಪಟ್ಟಮಹಿಷಿಯಲ್ಲಿ ಇಬ್ಬರು ಪುತ್ರರು ಜನಿಸಿದ್ದರು. ಇನ್ನೊಬ್ಬ ಹೆಂಡತಿ ಮುರಾದೇವಿ ಪಿಪ್ಪಿಲವನದ ಮೌರ್ಯ ಕುಲದ ಹೆಣ್ಣು. ಇವಳಲ್ಲಿ ದೊರೆಗೆ ಮೌರ್ಯನೆಂಬ ವಿನಯಾನ್ವಿತ, ಶೂರ, ವಿದ್ವಾಂಸ, ಪ್ರಜಾನುರಾಗಿ ಮಗ ಹುಟ್ಟಿದ್ದ. ಇವನು ಅಧಿಕಾರಕ್ಕೆ ಬರದಂತೆ ಅವನ ಜಾತಿ ಅಡ್ಡಿಮಾಡಿತ್ತು. ಈ ಮೌರ್ಯರೂ ಒಂದು ಕಾಲದಲ್ಲಿ ಕ್ಷತ್ರಿಯರೇ ಆಗಿದ್ದು ಯಾವಾಗಲೋ ಅವೈದಿಕ ಮತಪ್ರಭಾವದಿಂದ ವರ್ಣ ತ್ಯಜಿಸಿ ವ್ರಾತ್ಯರೆನಿಸಿ ಕ್ರಮೇಣ ಶೂದ್ರರೆನಿಸಿದ್ದರು. ದೊರೆಗೆ ಒಬ್ಬ ಪ್ರೇಮಾಸ್ಪದ ಸಾಕುಮಗನೂ ಇದ್ದ. ಯಾವಳೋ ಶೂದ್ರ ಸ್ತ್ರೀಯಲ್ಲಿ ಯಾವನೋ ಕ್ಷತ್ರಿಯನಿಗೆ ಹುಟ್ಟಿದ್ದ ಅವನನ್ನು ದೊರೆಯೇ ಮುದ್ದಿನಿಂದ ಬೆಳೆಸಿ ಜನ ಆಡಿಕೊಳ್ಳಲಾರಂಭಿಸಿದ ಮೇಲೆ ಅವನನ್ನು ಎಲ್ಲೋ ಹೊರಗೆ ಬಿಟ್ಟು ಬೆಳೆಸಿದ. ಈ ಸಾಕುಮಗನೇ ಮಹಾಪದ್ಮನೆನಿಸಿದ. ದೊರೆಯ ಆಜ್ಞಾನುವರ್ತಿಗಳು ಇವನನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ. ಅರಮನೆಯ ಹಣ ಇವನ ತನಕ ಬಾರದೆ ಇವನು ಬೇರೆಲ್ಲೋ ಕ್ಷೌರವೃತ್ತಿಗೆ ಇಳಿದ. ತಾನಾರೆಂದು ತಿಳಿದ ಮೇಲೆ ಸೇಡಿಗಾಗಿ ಹೂಡಿದ ಸಂಚಿನ ಮೊದಲ ಹೆಜ್ಜೆ ಈ ವೃತ್ತಿ. ಎರಡನೆಯದು ಪಾಟಲಿಪುರಕ್ಕೆ ಬಂದದ್ದು. ಊರ ಜನ ಅಷ್ಟರಲ್ಲಿ ಇವನನ್ನೂ ಇವನ ಪೂರ್ವೋತ್ತರವನ್ನೂ ಮರೆತಿದ್ದರು. ಊರಿಗೆ ಬಂದು ಸಾಮಾನ್ಯ ಹಜಾಮನೆನಿಸದೆ ಕೊಂಚ ಉತ್ತಮ ಜಾತಿಯವನೆಂದು ಪ್ರಸಿದ್ಧಿಯಿದ್ದು ಹಲವಾರು ಗಣ್ಯರು ಇವನಿಗೆ ಆಶ್ರಯ ನೀಡಿದರು.
ಇವರ ಶಿಫಾರಸಿನಂತೆ ದೊರೆ ಮಹಾನಂದಿ ಇವನನ್ನು ತನ್ನ ಸ್ವಂತ ಕ್ಷೌರಿಕನನ್ನಾಗಿಸಿಕೊಂಡ. ತನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಅವನಿಗೆ ವೃತ್ತಿಗಧಿಕವಾದ ಹಣವನ್ನೂ ಭೋಗವನ್ನೂ ಕೊಡುತ್ತಾ ಬಂದ. ಮಹಾಪದ್ಮ ಅರಮನೆಯನ್ನು ಮತ್ತೆ ಹೀಗೆ ಸೇರಿದ ಮೇಲೆ ತಾನು ಆ ಮುಂಚೆ ಕಲಿತ ಯುದ್ಧವಿದ್ಯೆಯನ್ನು, ಅಜ್ಞಾತವಾಸದಲ್ಲಿ ಕಲಿತ ಕತ್ತಿವರಸೆ, ಮಲ್ಲಯುದ್ಧ, ನಾನಾ ಆಯುಧಗಳ ಪರಿಶ್ರಮ, ಸೇನಾಕೌಶಲಗಳನ್ನು ಒಮ್ಮೆ ದೊರೆಗೂ ಅರಮನೆಯ ಸೇನಾವರ್ಗಕ್ಕೂ ತೋರಿಸಿದ. ದೊರೆಗೆ ಸಂತುಷ್ಟಿಯಾಗಿ ಸಣ್ಣ ತುಕಡಿಯೊಂದಕ್ಕೆ ಅವನನ್ನು ಅಧಿಕಾರಿಯಾಗಿಸಿದ. ದೊರೆಯ ವಿಶ್ವಾಸಾರ್ಹನಾದ ಇವನನ್ನು ಸೇನಾಪತಿಗಳು ಗೌರವದಿಂದಲೇ ನೋಡಬೇಕಾಯಿತು. ಆ ಮುಂಚಿನ ಅಜ್ಞಾತಕಾಲದಲ್ಲಿ ಇವನು ನಡೆಸಿದ ದರೋಡೆಗಳು, ಆ ಗುಂಪಿಗೆ ಇವನು ಮುಖಂಡನಾದದ್ದು ಇವರಿಗೆ ತಿಳಿದಿದ್ದರೂ ದೊರೆಗೆ ತಿಳಿಸಲು ಅಂಜಿದರು. ಬಂಗಾರದ ಮಗನಲ್ಲವೇ ಇವನು? ಕ್ರಮೇಣ ಮಹಾಪದ್ಮನೇ ಪ್ರಧಾನ ಸೇನಾಪತಿಯೂ ಆಗಿಹೋದ. ಇಂದು ಪುಂಡರೇ ಚುನಾವಣೆಗಳಲ್ಲಿ ಆರಿಸಿ ಬಂದು ಸಭ್ಯರಾಗುವಂತೆ ಅಂದೂ ಆಗಿಹೋಯಿತು. ಜನಬಲ, ಸೇನಾನುರಾಗವಿದ್ದ ಇವನಿಗೆ ಪರಂಪರೆಯ ಅಧಿಕಾರಿಗಳು ಅಂಜುತ್ತಿದ್ದರು. ಮಹಾಪದ್ಮನ ಸಂಚಿನ ಕೊನೆಯ ಹಂತಕ್ಕೆ ಕಾಲ ಬಂತು. ಸುಂದರಕಾಯನಾದ ಇವನ ರೂಪಕ್ಕೆ, ಬಲಕ್ಕೆ ದೊರೆಯ ಪಟ್ಟದ ರಾಣಿ ಚಿಕ್ಕ ವಯಸ್ಸಿನ ಸುನಂದಾದೇವಿ ಸೋತು ಇಬ್ಬರ ಪ್ರಣಯ ಲೀಲೆಗಳೂ ಮುದುಕ ಮಹಾನಂದಿಯ ಗಮನಕ್ಕೆ ಬರಲೇ ಇಲ್ಲ. ಆ ರಾಣಿಯ ನೆರವಿನಿಂದಲೇ ಒಂದು ರಾತ್ರಿ ಮಹಾಪದ್ಮ ನಿದ್ರೆಯಲ್ಲಿದ್ದ ಮಹಾನಂದಿಯನ್ನು ದೀರ್ಘನಿದ್ರೆಗಟ್ಟಿ ದೊರೆಯು ಸ್ವಾಭಾವಿಕವಾಗಿ ಸತ್ತನೆಂದು ಸುದ್ದಿ ಹಬ್ಬಿಸಿ ಅವನ ಅಂತ್ಯಕ್ರಿಯೆಯನ್ನು ಮುಗಿಸಿದ. ಆಕಸ್ಮಿಕವೊಂದರಲ್ಲಿ ಸತ್ತರೆಂಬಂತೆ ದೊರೆಯ ಸಿಂಹಾಸನಾರ್ಹ ಪುತ್ರರೂ ಆದಿನಂದರೂ ಸತ್ತರು. ಸುನಂದೆಗೆ ಇಷ್ಟವಿಲ್ಲದೆಯೇ ಇದು ನಡೆಯಿತೇ ಎಂಬುದಕ್ಕೆ ದೇವರೇ ಉತ್ತರಿಸಬೇಕು. ವಿಧಿಯಿಲ್ಲವೆಂಬಂತೆ ಮಹಾಪದ್ಮನೇ ಸಿಂಹಾಸನವನ್ನೇರಿದ. ಬ್ರಾಹ್ಮಣ ಮುಖ್ಯರು ಅವನನ್ನಾಶೀರ್ವದಿಸಲಿಲ್ಲ. ಹಜಾಮನಿಗೆ ರಾಜ್ಯವೇ ಎಂದುದ್ಗರಿಸಿ ಅಣಕಿಸಿದರು. ಮಹಾಪದ್ಮನ ಬ್ರಾಹ್ಮಣದ್ವೇಷ ಅಂದಿನಿಂದ ಆರಂಭ ಆಯಿತು. ಹೊಸ ದೊರೆಯ ಬಲಕ್ಕೆ ಅಂಜಿ ದುರ್ಬ್ರಾಹ್ಮಣರು ಬಡತನದ ಬೇಗೆಯಿಂದ ಆಸ್ಥಾನದಲ್ಲಿ ಉಳಿದವರೂ ಉಂಟು. ಹಳೆಯ ದೊರೆಯ ಶ್ರಾದ್ದಗಳೆಲ್ಲ ಮುಗಿದು ರಾಣಿಯ ದುಃಖದ ನಾಟಕ ತೀರಿದ ಮೇಲೆ ಬಹಿರಂಗವಾಗಿಯೇ ಒಂದು ದಿನ ಮಹಾಪದ್ಮ ಸುನಂದೆಯನ್ನು ತನ್ನ ಮಡದಿಯೆಂದೂ ಪಟ್ಟದ ರಾಣಿಯಾಗಿ ಮುಂದುವರಿಯುವಳೆಂದೂ ಘೋಷಿಸಿದ. ಅದೆಲ್ಲ ಅರಮನೆಗಳ ವಾಡಿಕೆ ಎಂದು ಗೊಣಗಿ ಆಮೇಲೆ ಜನ ಮರೆತರು.
ಸುನಂದೆಯಲ್ಲಿ ಹೊಸ ದೊರೆಗೆ ಮಹಾಪದ್ಮನಿಗೆ ಒಂಬತ್ತು ಗಂಡು ಮಕ್ಕಳು ಜನಿಸಿ ಅವರಿಗೆ ಕ್ರಮೇಣವಾಗಿ ಉಗ್ರಸೇನ, ಪಾಂಡುಕ, ಪಾಂಡುಗತಿ, ಭೂತಪಾಲ, ರಾಷ್ಟ್ರಪಾಲ, ಗೋವಿಷಾಣಕ, ದಶಸಿದ್ಧಕ, ಕೈವರ್ತ ಮತ್ತು ಧನ ಎಂಬ ಹೆಸರಾಗಿ ಇವರೆಲ್ಲರೂ ತಮ್ಮ ಹೆಸರಿನ ಮುಂದೆ ನಂದ ಶಬ್ದವನ್ನು ಸೇರಿಸಿಕೊಂಡು ಇತ್ತ ನವ ಎಂದರೆ ಒಂಬತ್ತು ಎಂಬರ್ಥದಲ್ಲೂ ಅತ್ತ ಹಳಬರು ಸತ್ತು ಹೊಸಬರು ಎಂಬರ್ಥದಲ್ಲೂ ನವನಂದರಾಗಿ ಹೋದರು. ಮಹಾಪದ್ಮನು ನಂದನೆಂದೇ ತನ್ನನ್ನು ವ್ಯವಹರಿಸಲು ಆರಂಭಿಸಿದ್ದ. ಮಹಾಪದ್ಮ ಶೂರನಿದ್ದ. ಇವನನ್ನು ಎರಡನೆಯ ಪರಶುರಾಮನೆಂದು ಇತಿಹಾಸ ಹೊಗಳಿದೆ. ಕೆಲಕಾಲ ಕ್ಷೌರವೃತ್ತಿಗೆ ತನ್ನನ್ನಿಳಿಸಿದ ಕ್ಷತ್ರಿಯ ಕುಲದ ಮೇಲೆ ಇವನಿಗೆ ರೋಷವುಂಟಾಗಿ ಆ ವಂಶಕ್ಕೆ ಇವನು ಮೃತ್ಯುವಾದ ಸ್ಮರಣೆಗೆ ಇರಬೇಕು. ಕಾಶಿ, ಕೋಶಲ, ಕುರು, ಪಾಂಚಾಲ, ಮೈಥಿಲ, ಶೂರಸೇನ, ವೀತಿಹೋತ್ರ, ಹೈಹಯ, ಕಳಿಂಗ, ಅಶ್ಮಕ ಮೊದಲಾದ ದೇಶಗಳನ್ನೆಲ್ಲ ಗೆದ್ದು ನಮಗೆ ತಿಳಿದ ಇತಿಹಾಸದಲ್ಲಿ ಇವನೇ ಮೊದಲ ಪ್ರಬಲ ಚಕ್ರವರ್ತಿಯೆನಿಸಿದ್ದಾನೆ. ಪದ್ಮ ಎಂದರೆ ಹತ್ತು ಸಾವಿರ ಕೋಟಿ ಎಂಬ ಅಂಕಿಗೆ ಸಮ. ಇಷ್ಟು ಸಾವಿರ ಸೈನ್ಯವುಳ್ಳವನೆಂದೂ ಅಷ್ಟು ಹೊನ್ನಿನ ನಾಣ್ಯಗಳ ಬೊಕ್ಕಸವುಳ್ಳವನೆಂದೂ ಮಹಾಪದ್ಮನನ್ನು ಆಸ್ಥಾನದ ಹೊಗಳುಭಟ್ಟರು ಹೊಗಳಿದರು. ಕ್ಷತ್ರಿಯದ್ವೇಷ, ಬ್ರಾಹ್ಮಣದ್ವೇಷ ತುಂಬಿದ್ದ ಇವನು ಪ್ರಕಟವಾಗಿಯೇ ವೈದಿಕ ಧರ್ಮವಿರೋಧಿಯಾಗಿ ವೇದವಿದರ ಸ್ಥಾನಮಾನಗಳನ್ನೆಲ್ಲ ಕ್ರಮವಾಗಿ ಜೈನ, ಬೌದ್ಧರಿಗೇ ಕೊಟ್ಟು ತಾನು ಇಳಿಯ ವಯಸ್ಸಿನಲ್ಲಿ ಹೆಸರನ್ನು ಬದಲಿಸಿಕೊಂಡು ಜೈನಮತಕ್ಕೆ ಪರಿವರ್ತಿತನಾಗಿ ಸರ್ವಾರ್ಥಸಿದ್ಧಿಯಾಗಿ ಹೋದ. ಅವನ ಸರ್ವಾರ್ಥಸಿದ್ಧಿ ಆ ವೇಳೆಗೆ ಆಗಿತ್ತಲ್ಲವೇ? ಅವನಿಗೆ ಪಾರ್ಶ್ವವಾಯುವೂ ಬಡಿದು ಮಾತೂ ಆಡಲಾಗದೆ ರಾಜಕಾರಣವನ್ನೆಲ್ಲ ಮಕ್ಕಳಿಗೇ ಬಿಡಬೇಕಾಯಿತು. ಸಮರ್ಥ ಬ್ರಾಹ್ಮಣ ಮಂತ್ರಿ ಅಮಾತ್ಯರಾಕ್ಷಸನೂ ಇನ್ನುಳಿದ ಅಧಿಕಾರಿ ವರ್ಗದವರೂ ರಾಜ್ಯವನ್ನು ಚೆನ್ನಾಗಿಯೇ ನಡೆಸಿದರು. ಉಗ್ರಸೇನ ನಂದ ದೊರೆಯಾದ. ಸಮರ್ಥನಲ್ಲದ ಅವನಿಗೆ ತಮ್ಮಂದಿರು, ಮುಖ್ಯವಾಗಿ ಕೊನೆಯ ಧನನಂದ ನೆರವಾದ. ಬ್ರಾಹ್ಮಣರನ್ನು ಪೂರ್ತಿ ಬಿಡಲೂ ಆಗದೆ, ಅವರಿಗೆ ಪೂಜ್ಯತೆಯೂ ಇಲ್ಲದ, ಜೈನ ಬೌದ್ಧರಿಂದ ಕಿರುಕುಳ ಆರಂಭವಾದ ಆ ಕಾಲದಲ್ಲಿ ಕ್ರಿಸ್ತ ಶಕ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತಾರರ ಹೇಮಂತ ಪ್ರಾತಃಕಾಲ ನಂದರಾಜ್ಯದ ನಂದ ದೊರೆಗಳ ಭಾರತ ದೇಶದ ಇತಿಹಾಸವನ್ನೇ ಬದಲು ಮಾಡಲು ಹೊರಟಿತ್ತು.
ಅನ್ನ ಸತ್ರದ ಬಾಗಿಲಲ್ಲಿ ಇಪ್ಪತ್ತರ ಪ್ರಾಯದ ಒಬ್ಬ ತೇಜಸ್ವಿ ಯುವಕ ನಿಂತು ಒಳಗೆ ಹೊರಗೆ ನಡೆಯುತ್ತಿದ್ದ ಕಾರ್ಯಗಳನ್ನು ಗಮನಿಸುತ್ತಿದ್ದಂತೆ ಕಂಡರೂ ಅದು ಅವನ ರೂಢಿಯಾಗಿದ್ದು ಅವನ ವಿಶೇಷ ಗಮನ ಅನ್ನಸತ್ರದ ಹೊರ ಪ್ರಾಕಾರದಲ್ಲಿ ಶಿಷ್ಯರೊಡನೆ ಆಗತಾನೇ ಮಹಾದ್ವಾರದತ್ತ ಪಾದಾರ್ಪಣೆ ಮಾಡಿದ್ದ ಮಧ್ಯವಯಸ್ಸಿನ ತೇಜೋವಂತ ಬ್ರಾಹ್ಮಣನ ಕಡೆಗೇ ಇತ್ತು. ಬ್ರಾಹ್ಮಣನ ಮೈಬಣ್ಣ ಕಪ್ಪು ಮಿಶ್ರಿತ ಕೆಂಪಾಗಿದ್ದರೂ ಅವನ ಹಣೆಯಲ್ಲಿ ಸೂರ್ಯಪ್ರಕಾಶ ಅಗ್ನಿಪ್ರಕಾಶ ಮಿಂಚುತ್ತಿತ್ತು. ನಾಸ್ತಿಕರೂ ಅವನ ಪಾದಗಳಿಗೆ ನಮಸ್ಕರಿಸುವಂತೆ ಆ ತೇಜಸ್ಸು ಯಾರನ್ನೂ ಬಗ್ಗಿಸುತ್ತಿತ್ತು. ನೆತ್ತಿಯಲ್ಲಿ ಬಂಗಾರದ ಎರಡು ಗೆರೆಗಳಿಂದ ಬರೆದಂತೆ ಗಂಧದಿಂದಾದ ಊರ್ಧ್ವಪುಂಡ್ರ ಮಿಂಚುತ್ತಿತ್ತು. ಸ್ಫುರದ್ರೂಪಿ ಎನಿಸಿದರೂ ಸುಂದರ ಎನಿಸದ ಆ ಮುಖದಲ್ಲಿ ಮೇಲುನೋಟಕ್ಕೆ ಕ್ರೌರ್ಯ ಕಾಣುತ್ತಿದ್ದರೂ ಅವನ ಹೃದಯ ಆಶ್ರಿತರ ಕಾರುಣ್ಯದಿಂದ ಪರಿಪ್ಲುತವಾದದ್ದು ಹತ್ತಿರದ ಶಿಷ್ಯರಿಗೆ ಮಾತ್ರವೇ ಗೊತ್ತಿತ್ತು. ಹತ್ತು ಶಿಷ್ಯರು ಅವನೊಡನೆ ವೇದಘೋಷವನ್ನು ಮಾಡುತ್ತಾ ಪರಶುರಾಮರ ಗೋಷ್ಠಿಯೊಂದು ತ್ರೇತಾಯುಗದಿಂದ ಧರೆಗಿಳಿದಂತೆ ಅನ್ನಸತ್ರದ ಹೆಬ್ಬಾಗಿಲಿಗೆ ಬಂದಿದ್ದರು. ಗಂಗೆಯಲ್ಲಿ ಪ್ರಾತಃಸ್ನಾನ ಆಹ್ನಿಕ ಮುಗಿಸಿದ್ದ ಅವರು ಅಂದಲ್ಲಿ ಅನ್ನಾರ್ಥಿಗಳಿಗಾಗಿ ಅವಕಾಶವುಂಟೇ ಎಂದು ವಿಚಾರಿಸಲು ಬಂದಿದ್ದರು. ದೂರದಿಂದ ನೋಡಿದ ಅನ್ನಸತ್ರ ಪಾಲಕನಾದ ಯುವಕನಿಗೆ ಆ ಪೂಜ್ಯ ವ್ಯಕ್ತಿಯ ಗುರುತು ಮೊದಲೇ ತಿಳಿಯದೆ ಹೋದರೂ ಆಮೇಲೆ ತಿಳಿಯಿತು. ತಾನಿದ್ದ ಶಾಲೆಯ ಬಾಗಿಲಿನಿಂದ ಅತ್ತ ಹೆಜ್ಜೆ ಇಟ್ಟ. ಅಷ್ಟರಲ್ಲಿ ವೇದಘೋಷವೇತಕೋ ನಿಂತಿತ್ತು. ಬ್ರಾಹ್ಮಣ ತಾಪಸ ಹೆಬ್ಬಾಗಿಲಿನಿಂದ ಅನ್ನಶಾಲೆಗೆ ಬರುವ ಬಳಸಿನ ಮಾರ್ಗವನ್ನು ಬಿಟ್ಟು ಉದ್ಯಾನದ ಹುಲ್ಲುಗಾವಲಿನ ಮೇಲೆ ಅಡ್ಡದಾರಿಯಲ್ಲಿ ಬರುತ್ತಾ ಎಡವಿ ಬಿದ್ದ. ಶಿಷ್ಯರು ಹಾಹಾಕರಿಸಿ ಅವನನ್ನೆತ್ತಿದರು. ಮಧ್ಯವಯಸ್ಸಾಗಿದ್ದ ಬ್ರಾಹ್ಮಣನಿಗೆ ಮುಗ್ಗರಿಸಿ ಬಿದ್ದ ಭಾರದಲ್ಲಿ ಮೊದಲೇ ಬಾಗಿದ್ದ ಅವನ ಕಾಲುಗಳಿಗೆ ನೋವಾಗಿದ್ದು ಸಹಜ. ಪ್ರಾಯದಲ್ಲಿ ಅವನನ್ನು ಜನ ಮಲ್ಲನಾಗನೆಂದೂ ಕರೆಯುತ್ತಿದ್ದರು. ಗರಡಿ ಸಾಮು ಮಾಡಿ ಕುಸ್ತಿ ಮಾಡಿ ಆನೆಗಳನ್ನೂ ಪಳಗಿಸಿದ್ದ ದೇಹ ಅದಾದರೂ ಈಗ ಅವನು ಶಾಸ್ತ್ರಾಧ್ಯಯನ ಬೋಧನೆಗಳಲ್ಲಿ ತೊಡಗಿ ಶರೀರ ಹಳೆಯ ಸ್ಥಿತಿಯಲ್ಲಿರಲಿಲ್ಲ. ತೀರ ಕುಳ್ಳಗಿದ್ದ ಅವನನ್ನು ಅಂಗುಲನೆಂದೂ ಜನ ವ್ಯಂಗ್ಯವಾಡುತ್ತಿದ್ದರು. ಸದ್ಯ ನಗುವುದಕ್ಕೆ ಅಲ್ಲಾರೂ ಇರಲಿಲ್ಲ. ಪ್ರಾತಃಕಾಲವಾಗಿದ್ದು ಅನ್ನಶಾಲೆಗೆ ಇನ್ನೂ ಅಭ್ಯರ್ಥಿಗಳು ಬರುವುದಕ್ಕೆ ತಡವಾಗಿತ್ತು.
ಬ್ರಾಹ್ಮಣನ ಹುಬ್ಬುಗಳು ಗಂಟಿಕ್ಕಿದವು. ಇಷ್ಟು ಸುಂದರ ತೋಟದಲ್ಲಿ ಸರಿಯಾಗಿ ಹುಲ್ಲು ಕತ್ತರಿಸುವವರಿಗೆ ರಾಜನಿಗೆ ಕೊರತೆಯೇ? ಈ ಸಣ್ಣ ಕೆಲಸದಲ್ಲೂ ಇಷ್ಟು ಅಶಿಸ್ತಾಗಿ ನಂದರಾಜ್ಯ ಇಷ್ಟು ಹದಗೆಟ್ಟಿದೆಯೇ? ಇಲ್ಲಿ ಬರುವವರು ಬ್ರಾಹ್ಮಣರು ತಾನೆ? ಬ್ರಾಹ್ಮಣರು ಸತ್ತರೆ ಬೌದ್ಧನಿಗೇನು ನಷ್ಟ? ಎಲ್ಲೋ ಸಿದ್ಧ ಎಲೋ ಸಿದ್ಧಾರ್ಥಕ, ನನ್ನ ಜೋಳಿಗೆಯಲ್ಲಿ ಕಂದಮೂಲಗಳನ್ನೆಗೆಯುವ ಸಣ್ಣ ಗುದ್ದಲಿಯಿದೆ, ಇತ್ತ ಕೊಡು ಎಂದು ಗರ್ಜಿಸಿದ. ಗುರುವಿ ಗುರುವಿನ ಸ್ವಭಾವ ತಿಳಿದಿದ್ದ ಶಿಷ್ಯ ಆ ಕುದ್ದಲಾಲಂಗಿಯನ್ನು ಕೊಟ್ಟೊಡನೆ ಬ್ರಾಹ್ಮಣ ತನ್ನನ್ನು ಕೆಳಗೆ ಬೀಳಿಸಿದ್ದ ಅಲ್ಲಿನ ಸಣ್ಣ ಬಲಿಷ್ಠ ಬಳ್ಳಿಯೊಂದನ್ನು ಹಿಡಿದೆಳೆದು ನೋಡಿದ. ನೆಲಕ್ಕೆ ಹುಲ್ಲಿನಲ್ಲಿ ಬಲವಾಗಿ ಕಚ್ಚಿತ್ತು. ಎಳೆಯುತ್ತ ಅದರ ಮೂಲ ಬೇರು ಬೇರತ್ತ ಇರುವುದು ತಾಪಸನ ಕಣ್ಣಿಗೆ ಬಿತ್ತು. ಸಮೂಲವಾಗಿ ಆ ಬಳ್ಳಿಯನ್ನು ಕಿತ್ತು ಹಾಕಲು ಯತ್ನಿಸಿದ. ಒಂದಷ್ಟು ಬೇರು ನೆಲದಲ್ಲೇ ಇದ್ದುದನ್ನು ನೋಡಿ ಗುದ್ದಲಿಯಿಂದ ಅಗೆದು ತೆಗೆದ. ಆ ಬಳ್ಳಿ ಬೇರು ಎಲ್ಲವನ್ನೂ ರಾಶಿ ಹಾಕಿದ. ಛೆ! ಇಲ್ಲಿ ಹುಲ್ಲಿನ ಮೇಲೆ ಸುಟ್ಟರೆ ನಿರಪರಾಧಿ ಗರಿಕೆಗೆ ಬಿಸಿತಾಗಿ ಹುಲ್ಲುಗಾವಲು ಅಂದಗೆಡುತ್ತದೆ ಎಂದು ಗೊಣಗಿದವನೇ ಒಂದು ಮೂಲೆಗೆ ಹೋಗಿ ಜೋಳಿಗೆಯ ಬೆಂಡು ಬೆಣಚುಕಲ್ಲುಗಳನ್ನು ತರಿಸಿ ಅಗ್ನಿ ಉಂಟು ಮಾಡಿ ಅದರಿಂದ ಆ ಬಳ್ಳಿಯನ್ನು ಸುಟ್ಟು ಬೂದಿ ಮಾಡಿ, ಸಮಿದ್ಧಾರ್ಥಕ, ನನ್ನ ಕಮಂಡಲವನ್ನು ಇತ್ತ ಕೊಡು ಎಂದವನೇ ಆ ನೀರಿನಿಂದ ಅದನ್ನು ತನ್ನ ತೀರ್ಥಪಾತ್ರೆಯಲ್ಲಿ ಕಲಸಿ ಅದನ್ನು ಕುಡಿದು ತೇಗಿದ. ಮುಖದಲ್ಲಿ ಮಂದಹಾಸ ಕೂಡ ಮಿಂಚಿತು. ಕೋಪ ಇನ್ನೂ ಪೂರ್ತಿ ಆರಿಲ ಆರಿರಲಿಲ್ಲ. ಎಲೋ ಪಶುಲೋಮ, ಅನ್ನಶಾಲೆಯಲ್ಲಿ ಹೋಗಿ ಪಾಲಕನಿಗೆ ಆಚಾರ್ಯ ಚಾಣಕ್ಯನಿಗೆಂದು ಹೇಳಿ ಅತಿಥಿಗಳಿಗೆ ಉಪಯೋಗಕ್ಕೆ ಬಾರದ ಹುಳಿಮಜ್ಜಿಗೆ ಇದ್ದರೆ ಶೀಘ್ರವಾಗಿ ಕೊಂಚ ತಾ ಎನ್ನುತ್ತಾ ತಾನು ಬೂದಿ ಕಷಾಯ ಕುಡಿದಿದ್ದ ಬಟ್ಟಲನ್ನು ಕೊಟ್ಟ. ಪಶುಲೋಮ ಅತ್ತ ಹೊರಳಿ ಪಾದ ಇಡುವಷ್ಟರಲ್ಲಿ ಅನ್ನಸತ್ರದ ಅಧಿಕಾರಿಯಾದ ಯುವಕ ತಾನೇ ಅಲ್ಲಿ ಬಂದದ್ದು. ಗುರುವರ್ಯ, ಏನಿದು? ಇತ್ತ ದಯಮಾಡಿಸುವ ಮುಂಚೆ ನನಗಷ್ಟು ಸಮಾಚಾರವೂ ತಿಳಿಸಬಾರದೆ ಎನ್ನುತ್ತಾ ಗುರುವಿನ ಪಾದಗಳನ್ನು ಶಿರಸ್ಸಿಗೊತ್ತಿ ಆನಂದಬಾಷ್ಪ ಹಾಕಿ ತೊಳೆದ. ಪಶುಲೋಮ ಅನ್ನಸತ್ರದೊಳಕ್ಕೆ ಓಡಿದ. ನಮಸ್ಕರಿಸಿ ತಲೆ ಎತ್ತಿದ ಯುವಕನನ್ನು ತಾಪಸ ಬ್ರಾಹ್ಮಣ ದಿಟ್ಟಿಸಿ ನೋಡಿದ. ಹಣೆಯಲ್ಲಿನ ಹುಬ್ಬುಗಂಟು ಸಡಿಲಿತು. ಕಂಗಳಲ್ಲಿ ಕಾರುಣ್ಯಭಾವ ಮಿಂಚಿ ಅಮೃತವರ್ಷ ಸುರಿಸಿತು. ಚಂದ್ರಗುಪ್ತ, ನೀನೇ ಇಲ್ಲೇಕೆ ಬಂದೆಯಪ್ಪ? ಹತ್ತು ವರ್ಷಗಳ ಹಿಂದೆ ನೀನು ನಮ್ಮಲ್ಲಿ ತಕ್ಷಶಿಲೆಯಲ್ಲಿ ಅಭ್ಯಸಿಸಿದ ದಂಡನೀತಿ, ರಾಜನೀತಿ, ಅರ್ಥಶಾಸ್ತ್ರಗಳಿಗೂ ಇಂದಿನ ನಿನ್ನ ವೃತ್ತಿಗೂ ಸಂಬಂಧವಿಲ್ಲವಷ್ಟೇ?
ಯೋಗ್ಯರನ್ನು ಯೋಗ್ಯ ವೃತ್ತಿಗೆ ಆರಿಸಿಕೊಳ್ಳದ ಈ ಅರಸ ಬಲು ಮೂರ್ಖ. ಎಲ್ಲವೂ ಇಲ್ಲಿ ಹೀಗೆಯೇ ನಡೆದಿದೆಯೋ ಹೇಗೆ? ಎನ್ನುತ್ತಾ ಯುವಕನ ನೆತ್ತಿಯನ್ನು ಸವರಿ ಆಶೀರ್ವದಿಸಿದ. ಬ್ರಾಹ್ಮಣನ ಮುಖದಲ್ಲಿ ಮತ್ತೆ ಹುಬ್ಬುಗಂಟಿಕ್ಕಿತು. ಅವ್ಯವಸ್ಥೆಯ ಲವಲೇಶ ಕಂಡರೂ ಆ ಹುಬ್ಬಿನ ಒಳತುದಿಗಳು ಒಂದುಗೂಡಿ ಕಾಳಮೇಘದ್ವಯಗಳೇ ಸಂಘರ್ಷಕ್ಕಿಳಿದು ಸಿಡಿಲು ಮಿಂಚುಗಳನ್ನು ಪೋಣಿಸುವಂತೆ ಅವನ ನೆತ್ತಿಯಲ್ಲಿ ಕ್ರೌರ್ಯಮುದ್ರೆಯನ್ನು ಒತ್ತಿಬಿಡುತ್ತಿದ್ದುವು. ಪಶುಲೋಮ ಅಷ್ಟರಲ್ಲಿ ತಂದ ಹುಳಿಮಜ್ಜಿಗೆಯನ್ನು ಬೆಳ್ಳಿಯ ಬಳ್ಳಿಯ ಬೇರಿದ್ದ ಗುಳಿಯಲ್ಲಿ ಹುಯ್ದು, ಬ್ರಾಹ್ಮಣ, ಇನ್ನು ಈ ಕೆಟ್ಟ ಬಳ್ಳಿಯ ಬೇರು ಬೆಳೆಯಲಾರದು ಎನ್ನುತ್ತಾ ಸಂತಸಪಟ್ಟವನಂತೆ ಕಂಡ. ಚಂದ್ರಗುಪ್ತ: ಗುರುವೇ, ಇಂದಿಲ್ಲಿ ನಾವು ಭೋಜನ ಮಾಡಬಹುದು. ಆದರೆ ಆ ವೇಳೆಗೆ ನಾನಿರುವುದಿಲ್ಲ. ಇಂದು ನನ್ನ ತಂದೆಯ ಶ್ರಾದ್ದ ಎನ್ನುತ್ತಾ ಭಾವಪರವಶನಾದ. ಉಕ್ಕಿ ಬರುತ್ತಿದ್ದ ಅವನ ಕಂಬನಿಗಳನ್ನು ಕಂಡು ಚಾಣಕ್ಯನಿಗೂ ಹೃದಯ ಕರಗಿತು. ಹಳ ಹಳೆಯ ಕಥೆಯೆಲ್ಲ ನೆನಪಾಯಿತು. ಆಚಾರ್ಯ, ನನಗೆ ವೇದಾಂತವನ್ನುಪದೇಶಿಸಿ ಮೋಕ್ಷೋಪಾಯವನ್ನು ಬೋಧಿಸಿ ಕೃತಾರ್ಥನನ್ನಾಗಿಸಬೇಕು. ನಾನಿನ್ನು ಈ ಅನ್ನಸತ್ರದ ಮೇಲ್ವಿಚಾರಕನಾಗಿ ಜೀವ ಸವೆಸಲಾರೆ ಎನ್ನುತ್ತಾ ಗದ್ಗದಿತನಾದನಾಗಿ ಮತ್ತೆ ಗುರುಪಾದಕ್ಕೆರಗಿದ. ಶಿಷ್ಯನಿಗೆ ಗುರು ಹೇಳಿದ: ನೀನೀಗ ಮೋಕ್ಷದ ಕಾಲವಲ್ಲ. ಗೃಹಸ್ಥನಾಗದೆ ಮೋಕ್ಷಕ್ಕೆ ಯತ್ನಿಸಬಾರದೆಂದು ನಾನು ಹೇಳಿ ಹೇಳುತ್ತಿದ್ದುದನ್ನು ಮರೆತೆಯಾ? ಹ್ಞ? ಈ ರಾಜ್ಯದಲ್ಲಿ ಎಲ್ಲೆಲ್ಲೂ ಬೌದ್ಧಪ್ರಭಾವ ಎಂತ ಕಾಣುತ್ತದೆ. ನಿನ್ನ ಶಾಸ್ತ್ರಾಭ್ಯಾಸ ಶಸ್ತ್ರಾಭ್ಯಾಸಗಳು ಸಫಲವಾಗಬೇಡವೇ? ರಾಷ್ಟ್ರಕ್ಕೆ ನಿನ್ನ ಸೇವೆ ಬಹಳ ಆಗುವುದಿದೆ. ಸಕಾಲದಲ್ಲಿ ಅದನ್ನು ನಿಲ್ ಸಲ್ಲಿಸಲು ಹಿಂಜರಿಯಬೇಡ. ಆ ಹಾಳು ಯವನ ವೀರ ಬೇರೆ ಪಶ್ಚಿಮದತ್ತ ಹಾವಳಿ ನಡೆಸುತ್ತಿದ್ದಾನೆ. ಈ ದೊರೆಗೆ ಯಾವುದೂ ಬೇಡವೋ ಏನೋ ಎನ್ನುತ್ತಾ ಕೋಪವನ್ನು ತಡೆಯಲಾರದೆ ಹಲ್ಲುಗಳನ್ನು ಕಟಕಟಿಸಿದ. ಆಕಾಶದಲ್ಲಿ ಏನನ್ನೋ ನೋಡುತ್ತ ಮುಖ ಕೊಂಚ ಪ್ರಸನ್ನವಾಯಿತು. ಕೈ ಬೆರಳೆಣಿಸುತ್ತಾ, ಇಂದು ದಶಮಿ. ನಿನ್ನನ್ನು ಈಗ ಕಂಡ ಮುಹೂರ್ತ ಬಹು ಪ್ರಶಸ್ತವಾಗಿದೆ. ನಿನ್ನ ದುರ್ಗತಿ ಬೇಗ ತಿರುಗು ತೀರುವುದು ಎನ್ನುತ್ತಾ ಚಂದ್ರಗುಪ್ತನಿಗೆ ಅಭಯಪ್ರದಾನ ಮಾಡಿದ. ಗುರುದೇವ, ಈ ಅನ್ನಶಾಲೆಯಲ್ಲೂ ಏನಾದರೂ ಅಪಚಾರ ನಡೆದೀತು. ದೊರೆಗಳಿಗೆ ಬ್ರಾಹ್ಮಣರಲ್ಲಿ ಕೊಂಚವೂ ಗೌರವವಿಲ್ಲ. ದಿನಾ ಏನಾದರೂ ನೆಪದಿಂದ ಅರಮನೆಯವರು ಅವರನ್ನು ಅಪಮಾನಿಸಿ ಈ ಅನ್ನಸತ್ರ ತಾನೇ ನಿಲ್ಲುವಂತೆ ಯತ್ನಿಸುತ್ತಿದ್ದಾರೆ.
ತಾವು ನನ್ನ ಮೇಲೆ ಕೋಪಿಸಬಾರದು. ಅಗೋ ಆ ಅನ್ನಶಾಲೆಯ ಎದುರಿನ ಮನೆಯೇ ನನ್ನ ನಿವಾಸ. ತಾವು ಭೋಜನ ಮುಗಿಸಿ ತೋಟದಲ್ಲಿ ವಿಶ್ರಾಂತರಾಗಿ ಸಂಜೆ ನನ್ನಲ್ಲಿ ದಯಮಾಡಿಸಬೇಕು. ನನಗೆ ಈ ದುರ್ಗತಿಮೋಕ್ಷಕ್ಕೆ ಉಪಾಯ ತೋರಿಸಬೇಕು. ನಾನು ಶ್ರಾದ್ದ ಮುಗಿಸಿ ತಮ್ಮನ್ನು ನಿರೀಕ್ಷಿಸುತ್ತಿರುತ್ತೇನೆ ಎನ್ನುತ್ತಾ ಅನ್ನಶಾಲೆಯ ಕಡೆ ಹೊರಟ. ಚಾಣಕ್ಯನಿಗೆ ಮನ ಕರಗಿತು. ಶಿಷ್ಯರಿಗೆ ಏನೂ ತಿಳಿಯಲಿಲ್ಲ. ಚಿಕ್ಕವನಾದ ಸಿದ್ಧಾರ್ಥಕ ಆಚಾರ್ಯ, ಇವನಾರು? ಇವನು ತಮ್ಮಲ್ಲಿ ಅಭ್ಯಾಸ ಮಾಡಿದ್ದು ಯಾವಾಗ? ಪೂಜ್ಯರಿಗೆ ಎಲ್ಲೆಲ್ಲೂ ಶಿಷ್ಯರೇ. ಆದರೂ ಈತ ಬಹು ವಿಲಕ್ಷಣ. ನಮಗೆ ಹೇಳಬಹುದಾದ ಕಥೆಯಾದರೆ, ನಮಗೂ ಇದರಲ್ಲಿ ಬೋಧೆ ಇರುವುದಾದರೆ ಅನುಗ್ರಹಿಸಬೇಕು ಎಂದು ಯಾಚಿಸಿದ. ಉಳಿದ ಶಿಷ್ಯರೂ ಮುಖದಲ್ಲಿ ಕುತೂಹಲ ತೋರಿಸಿದರು. ಮೇಲೆದ್ದ ಚಾಣಕ್ಯ, ಅಗೋ ಆ ದೊಡ್ಡ ವೃಕ್ಷದಡಿಯಲ್ಲಿ ವಿಶ್ರಾಮ ವೇದಿಕೆ ಇದೆ. ನಮ್ಮ ಪಾಠಕ್ಕೂ ಸರಿಯಾದ ಜಾಗ ಅದು. ಅಲ್ಲಿಗೆ ನಡೆಯಿರಿ, ಹೇಳುತ್ತೇನೆ. ಈ ದಾರಿಯಲ್ಲಿ ಬೇಡ. ರಾಜವೃತ್ತಾಂತವನ್ನು ಹೇಳುವುದಕ್ಕೂ ಕೇಳುವುದಕ್ಕೂ ಸರಿಯಾದ ಜಾಗ ಬೇಕು. ನೀವು ಅವಶ್ಯ ತಿಳಿಯಬೇಕಾದ ವೃತ್ತಾಂತ ಇದು. ನಿಮ್ಮ ಸಹಕಾರವೂ ಬೇಕಾ ಬೇಕಾದೀತು. ಮುಂದಿನ ವಿಷಯಗಳಲ್ಲಿ ಎಲ್ಲ ದೈವಚಿತ್ತ ಎನ್ನುತ್ತಾ ಗುರುಶಿಷ್ಯರು ಆ ವೃಕ್ಷಮೂಲವನ್ನು ಸೇರಿದರು. ಚಾಣಕ್ಯ ಕಥೆ ಹೇಳಿದ.